ಹಾಯ್, ನಮಸ್ತೆ. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ, ನೀವೇನಾದ್ರೂ ಚಿನ್ನ ಖರೀದಿ ಮಾಡಬೇಕು ಅಂತ ಅಂಗಡಿಗೆ ಹೋದಾಗ ಕೆಲವೊಂದು ಮುಖ್ಯವಾದ ಮಾಹಿತಿಗಳನ್ನ ತಿಳಿದುಕೊಂಡಿರ್ಬೇಕು. ಇಲ್ಲ ಅಂದ್ರೆ ನೀವು ಮೋಸ ಹೋಗ್ಬೋದು. ಅದೇನದು ಮುಖ್ಯವಾದ ಮಾಹಿತಿ ಅಂತೀರಾ? ಈ ವಿಡಿಯೋವನ್ನ ಪೂರ್ತಿ ನೋಡಿ. ಇದೇ ರೀತಿ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಚಿನ್ನ ಖರೀದಿಸೋದು ಅಂದ್ರೆ ಭಾರತೀಯರಿಗೆ ಕೇವಲ ಆಭರಣ ತಗೊಳ್ಳೋದಲ್ಲ, ಅದು ಒಂಥರ ಹೂಡಿಕೆ ಮತ್ತು ಸೇಫ್ಟಿ ಸಿಂಬಲ್ ಕೂಡ ಆಗಿರುತ್ತೆ. ದೀಪಾವಳಿ, ಅಕ್ಷಯ ತೃತೀಯ ಅಥವಾ ಮದುವೆಗೆ ಎಲ್ಲರೂ ಚಿನ್ನವನ್ನ ತಗೊಳ್ತಾರೆ. ಆದ್ರೆ ಪ್ರತಿ ಬಾರಿ ಖರೀದಿಸೋಕೆ ಹೋಗ್ತೀರಾ ಅಂದ್ರೆ ಜಾಗ್ರತೆ ಇರಬೇಕು. ಯಾಕಂದ್ರೆ ಅನೇಕ ಅಂಗಡಿಗಳಲ್ಲಿ ಗ್ರಾಹಕರ ಜ್ಞಾನಕ್ಕೆ ಮೋಸ ಮಾಡ್ತಾರೆ. ಯಾವ ರೀತಿ ಅಂದ್ರೆ ಶುದ್ಧತೆ, ತೂಕ, ಹಾಲ್ಮಾರ್ಕ್, ಮೇಕಿಂಗ್ ಚಾರ್ಜ್ ಇದೆಲ್ಲದರಲ್ಲೂ ಗೊಂದಲ ಮಾಡಿ ಹಣ ತೆಗೆದುಕೊಳ್ಬಹುದು. ಸೊ ಹಾಗಾಗಿ ನೀವು ಕೆಲವೊಂದು ಮಾಹಿತಿಗಳನ್ನ ತಿಳಿದುಕೊಂಡಿರ್ಬೇಕು. ಮೊದಲು ಮುಖ್ಯವಾಗಿ ಹಾಲ್ಮಾರ್ಕ್ ಇರುವಂತಹ ಚಿನ್ನವನ್ನೇ ತಗೊಳ್ಳಿ. ಹಾಲ್ಮಾರ್ಕ್ ಇಲ್ಲದನ್ನ ಯಾವತ್ತೂ ಖರೀದಿಸಬೇಡಿ. ಬಿಐಎಸ್ ಅಂದ್ರೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್, ಇದರ ಶುದ್ಧತೆಗೆ ಗ್ಯಾರಂಟಿ ಕೊಡುತ್ತೆ. ಇಪ್ಪತ್ತೆರಡು ಕ್ಯಾರೆಟ್ ಅಂದ್ರೆ ninety one point six percent ಶುದ್ಧ ಚಿನ್ನ. ಅದಕ್ಕೆ twenty two K nine one six ಅಂತ ಮಾರ್ಕ್ ಇರುತ್ತೆ. ಆಭರಣದ ಮೇಲೆ ಬಿಐಎಸ್ ಲೋಗೋ, ಕ್ಯಾರೆಟ್ ನಂಬರ್ ಮತ್ತು ಜುವೆಲ್ಲರ್ನ ಐಡಿ ನಂಬರ್ ಚೆಕ್ ಮಾಡಬೇಕು. ಕೆಲವರು ಫೇಕ್ ಹಾಲ್ಮಾರ್ಕ್ ಹಾಕಿ ಹಾಕ್ತಾರೆ. ಆದ್ರೆ ಈಗ ಹೊಸ ರೂಲ್ ಪ್ರಕಾರ ಪ್ರತಿ ಪೀಸ್ಗೆ ಆರು ಅಂಕಿಯ H U I D code ಇರಲೇಬೇಕು. ಅದು ಶುದ್ಧತೆಯ ರಿಯಲ್ ಪ್ರೂಫ್. ಇನ್ನು ತೂಕದಲ್ಲಿ ಮೋಸ ಆಗದಂಗೆ ನೋಡ್ಕೊಳ್ಳಿ. ಅಂಗಡಿಗಳಲ್ಲಿ ಸಣ್ಣ ಮೋಸ ಸಾಮಾನ್ಯವಾಗಿರುತ್ತೆ. ಕಲ್ಲು, ಮಣಿ ಅಥವಾ ಡಿಸೈನ್ ಭಾಗವನ್ನ ಕೂಡ ಚಿನ್ನದ ತೂಕಕ್ಕೆ ಸೇರಿಸಿ ಬಿಲ್ ಮಾಡ್ತಾರೆ. ನೀವು ಆಗ ಕೇಳ್ಬೇಕು, ಕಲ್ಲು ಮಣಿ ತೆಗೆದು ಕೇವಲ ಚಿನ್ನದ ತೂಕ ಅಳತೆ ಮಾಡಿ ಅಂತ. ಬೆಲೆ ಕೇವಲ ಶುದ್ಧ ಚಿನ್ನಕ್ಕೆ ಮಾತ್ರ ಕೊಡ್ಬೇಕು. ಇನ್ನು ಮೇಕಿಂಗ್ ಚಾರ್ಜ್ ಬಗ್ಗೆ ಜಾಗೃತಿ ಇರಲಿ. ಇದು ದೊಡ್ಡ ಟ್ರಿಕ್. ಕೆಲವರು ಚಿನ್ನದ ಬೆಲೆಯ ಹತ್ತು ಪರ್ಸೆಂಟ್ ರಿಂದ ಮೂವತ್ತು ಪರ್ಸೆಂಟ್ ವರೆಗೆ ಮೇಕಿಂಗ್ ಚಾರ್ಜ್ ಹಾಕ್ತಾರೆ. ಪ್ರತಿ ಅಂಗಡಿಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಚಿನ್ನದ ರೇಟ್ ಹೈ ಆದ್ರೆ ಇದು ಹೈ ಆಗ್ತದೆ. ಖರೀದಿಸೋ ಮೊದಲೇ ಎಷ್ಟು ಮೇಕಿಂಗ್ ಚಾರ್ಜ್ ಅಂತ ಕೇಳಿ. ದೊಡ್ಡ ಬ್ರ್ಯಾಂಡ್ಗಳು ಫಿಕ್ಸ್ಡ್ ಪ್ಯಾಕೇಜ್ ಕೊಡ್ತಾರೆ, ಅದು ಸೇಫ್. ಇನ್ನು ಬೆಲೆ ಮತ್ತು ಬಿಲ್ ಚೆಕ್ ಮಾಡ್ಕೊಳ್ಳಿ. ಚಿನ್ನದ ರೇಟ್ ಡೈಲಿ ಬದಲಾಗ್ತಾ ಇರುತ್ತೆ. ಖರೀದಿಸೋ ದಿನ ಟುಡೇ Gold Rate ಅಂತ ಆನ್ಲೈನ್ ನಲ್ಲಿ ನೋಡಿ. ಅಂಗಡಿ ಹೇಳೋ ರೇಟ್ ಹೆಚ್ಚಿದ್ರೆ ಕ್ವಶನ್ ಮಾಡಿ. ಬಿಲ್ ತಪ್ಪದೆ ತಗೊಳ್ಳಿ. ತೂಕ, ಶುದ್ಧತೆ, hallmark, making charge, G S T ಎಲ್ಲವನ್ನ ಡೀಟೇಲ್ ಆಗಿ ಚೆಕ್ ಮಾಡಿ. ಮುಂದೆ ಮಾರಾಟಕ್ಕೆ ಅಥವಾ ಎಕ್ಸ್ಚೇಂಜ್ಗೆ ಇದು ಕೆಲಸಕ್ಕೆ ಬರುತ್ತೆ. ಇನ್ನು ಎಕ್ಸ್ಚೇಂಜ್ ಮತ್ತು ಮಾರಾಟ ಅನ್ನೋ ವಿಷಯಕ್ಕೆ ಬಂದ್ರೆ, ಹಳೆ ಚಿನ್ನ ಕೊಡೋಕೆ ಹೋದ್ರೆ ನಷ್ಟ ಆಗುತ್ತೆ. ಕೆಲವರು ಮೇಕಿಂಗ್ ಚಾರ್ಜ್ ಅಥವಾ ಹಾಲ್ಮಾರ್ಕ್ ಕಡಿತ ಮಾಡ್ತಾರೆ. ಖರೀದಿಸೋ ಟೈಮಲ್ಲೇ ಬೈ ಬ್ಯಾಕ್ ಪಾಲಿಸಿ ಏನು ಅಂತ ಕೇಳಿ. ಹಾಲ್ಮಾರ್ಕ್ ಇದ್ರೆ ಒಳ್ಳೆ ರೇಟ್ ಸಿಗತ್ತೆ. ಇನ್ನು ನಕಲಿ ಚಿನ್ನದ ಬಗ್ಗೆ ಅಲರ್ಟ್ ಆಗಿರಿ. ಆನ್ಲೈನ್ ನಲ್ಲಿ ಚೀಪ್ ರೇಟ್ಗೆ ಚಿನ್ನ ಜಾಹೀರಾತು ಬರುತ್ತೆ. ಬಹುತೇಕ ನಕಲಿ ಅಥವಾ ಗೋಲ್ಡ್ ಪ್ಲೇಟೆಡ್ ಆಗಿರುತ್ತೆ. ಟ್ರಸ್ಟೆಡ್ ಜ್ಯುವೆಲರ್ನಿಂದ ಮಾತ್ರ ಚಿನ್ನವನ್ನ ತಗೊಳ್ಳಿ. ಡೌಟ್ ಇದ್ರೆ ಸರ್ಕಾರಿ ಅಸೇಯಿಂಗ್ ಸೆಂಟರ್ ನಲ್ಲಿ ಟೆಸ್ಟ್ ಮಾಡಿಸಿ. ಚಿನ್ನ ತಗೊಳ್ಳೋದು ಹೂಡಿಕೆ ಅಷ್ಟೇ ಅಲ್ಲ, ನಂಬಿಕೆಯ ವಿಷಯ ಕೂಡ ಆಗಿರುತ್ತೆ. ಹಾಗಾಗಿ ಹಾಲ್ಮಾರ್ಕ್, ತೂಕ, ಮೇಕಿಂಗ್ ಚಾರ್ಜ್, ಬಿಲ್ ಇದೆಲ್ಲ ಚೆಕ್ ಮಾಡಿ ಜಾಗೃತೆಯಿಂದಿದ್ರೆ ಮೋಸಕ್ಕೆ ಬೀಳೋದಿಲ್ಲ.
ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.